ಹ್ಮ್ ಕೇಕ್ ಕಟ್ ಬಾ ನೀವು. ಇಲ್ಲಿ ಬಾ ಇಲ್ಲಿ ಮೊದಲ ಬಾರಪ್ಪ, ಜಮಾ ಬಾಯಿ.
ಕಟ್ ಮಾಡ್ಬಿಡ.
ಬಾ ಬಾವಿ.
ಬಾವಿ ಈ ಕಡೆ.
ಅವಿ.
ಹೋರಿ.
ಕೈ ಇಡು.
ಅಪ್ಪ ಎಷ್ಟು ನಡ್ರಿದ್ದೆ ನೋಡು.
ಗೌ ಗೌಡೆ.
ಅಪ್ಪ ಒಂದಿಟ್ಟು ಹಾ ಗೌಡ.
ನೆಟ್ ಮಾಡಿಸು.
ಹಾಂ.
ಓಕೆ.
ಬಾ ಹಿಡಿ.
ಹುರುಪದ ನಾವು ಯಾಕಂದ್ರೆ.
ನಿಂದೇನ? ತಮ್ಮ ತಮ್ಮ.
ಬಾ.
ಗೌಡು.
ತಿನ್ನ.
ಹಾಂ, ಬಿಡು, ಸಾಕು ಬಿಡು, ಅಟ್ಟೆ ಬಿಡು.
ಸಾಕು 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 ಸಾಕು.
ಅವಿ ನೀನು ಪಪ್ಪ.
ತಿನ್ ಸಿಂಧು. ಏಯ್.
ಅವಿ ಬಾವಿ ನೀನು. ಮಮ್ಮ ಇಬ್ರು ತಿನ್ನಿಸ್ರು ನೀವು ಸ್ವಲ್ಪ. ಹಾಂ.
ಓಕೆ, ಫೋಟೋ ಹೊಡ್ತೀನಿ ತಡಿ.
ಅಟ್ಟೆ ಇರು.
ಪಾಪು.
ಗೋಡೆ ಆಯ್ತು ಸರಿ.
ಕುಂಕುಮ ಹಚ್ಚಿರ ಒಬ್ರು.
ಅದು ತೊಗೊಂಡಾಗ.
ಏ ಸಿಂಧು ಬಾಲಿ.
ಏ ಅಲ್ಲಿ ಕುಂಕುಮ ಕೊಡ.
ಏ.
ಸಿಂಧು ಬಾಲಿ, ಸಿಂಧು ಹಿಂಗಾಸ್ ಬಾ, ಹಿಂಗಾಸ್ ಬಾ.
ಹಿಂಗಾಶ್ ಬಾ ಸಿಂಧು.
ಕೊಡ್ತೀವಿ ಬಾ.
ಸಕಾಸ್ ಸಕಾಸ್ ಸಕಾಸ್.
ಅಲ್ಲಿ ಅಪ್ಪನ ಬಲ್ ಈಚೆ ಹೋಗು. ಈ ಕಡೆ ನೋಡು.
ತಡಿ ಕುಂಕುಮ ತಗೋ.
ಅಲ್ಲ ಮಗನ.
ಏಯ್,
ಗೋಡೆ.
ನಿದ್ದೆ ಬತ್ತವಂಗ.
ಹಾಂ, ಗೋಡೆ ಟಚ್.
ಹಂಗೊಟ್ಟು ಹಚ್ಚಿರಿ.
ನಮ್ಮ ಕೊರಿಬೇಕಿಲ್ಲ, ನಮ್ಮ ಕೊರಿ.
ಏ, ಹೊಡಿ ಆತನಗ ನಗುತ್ತಾನ. ಏ.
ಸಿಂಧು.
ಲಕ್ಷ್ಮಿ ಕೊಟ್ಟು ಹಚ್ಚ್ರಿ ಲಕ್ಷ್ಮಿ.
ಕೊಡು ಅಲ್ಲಿ
ಏ, ಯಾಕ?
ಪಾಪು ಕೊಡು, ನೀನು ಹಚ್ಬಿಡು ಪಾಪು.
ಹಾಂ, ಕೇಕ್ ಕಟ್ ಮಾಡ್ತೀಯಾ? ಮಾಡಿ ಚಾಕು. ಹಾಂ, ಕಟ್ ಮಾಡ್ತಾ, ಕೇಕ್ ಕಟ್ ಮಾಡು. ಬಾಗೋ, ಈಕಿ ಇಟ್ಟು ಕಟ್ ಮಾಡ್ತಾ ಆತ. ತೋ ಚಾಕು ತೋ. ನೀ ಕಟ್ ಮಾಡ್ತಾ ಈಕಿ ತಿಂದ ಬರೀ ಕಟ್ ಮಾಡ್ಕೊತ.
ಬರ ಕಟ್ಟುನು.
ಏ ಕಟ್ ಮಾಡು. ಫೋಟೋ ಹೊಡಿತಾರೆ.
ತೋರ್ ಪಾಟ್ನ ಯಾಕೆ ಮುಂದೆ.
ಯಾವಾಗ ಬಿಡ್ತಾರ ನನ್ನಂತ.
ಹ್ಮ್ ಹ್ಮ್.
ಓಕೆ, ಅಟ್ ಅಲ್ಲೇ ಇಟ್ಬಿಡ್ರಿ.
ಚಿಕನ್ ತಿಂತೆ, ಕೇಕ್ ತಿಂತೆ?
ಏಯ್.
ನೀ ಚಿಕನ್ ತಿಂತೆ, ಕೇಕ್?
ಗೊತ್ತ.
ಏ ಲಕ್ಷ್ಮಿ.
ಅದು ನೋಡು ಕರ್ಕೊಂಬ ನೋಡಲ್ಲಿ.
ಒಬ್ಬ ಹೇಳಕ್ಕೆಲ್ಲ.
ಇವ್ರಿದ್ದ ಬಗೆಹರಿದಿಲ್ಲ.
ಎಲ್ಲ.
ಇಲ್ಲ ಇಲ್ಲ.
ಏ ಬಾ, ನೀ ಕೂತ್ಕೊ, ನಾ ಆಮೇಲೆ ಕಲ್.
ಏ ಒಲೆ ಒಲೆ ಬಾ ಮೊದಲ ಇಲ್ಲಿ ಬಾ ಇಲ್ಲಿ.
ಏ ಬಾಬಾ, ಏ ಬಾಬಾ, ನಾ ನೋಡ ಹಂಗ ಕೂತೀನಿ. ಕುಂದ್ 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 ಕುಂದ್ರ ಆತ.
ಕುಂದ್ರನ ಕುಂದ್ರ.
ಏ ಕುಂದ್ರ ಮರ.
ನಮ್ಗ ಜಮಾ ಸಾಲ ಅಲ್ಲಿ.
ಏ ಜಮ ಕುಂದ್ರ ಆತೆ ಆ ಕಟ್ ಮಾಡ ಮಾಡುದು. ಬಾ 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 ಕುಂದ್ರ ಬಾ. ಏ ಬಿಡ,
ಹಂಗೆ ಎಳ್ದೆ ಏ
ಏ ಇಡಿ ಇಡಿ.
ಇಲ್ಲ ಇಲ್ಲ, ಅಳತಾನ ಅಳತಾನ
ಹಂಗೆ ಭಾಳ ಎಳ್ದೆ
ಏನ ಕುಂದ್ರಣ್ಣ,
ಅಳತಾನ ಅಳತಾನ ಸುಮ್
ಭಾಳ ಎಳ್ದೆ ಬೇಡ, ಅಳತನವ.
ಏನ ಕುಂದ್ರಿ.
ಸುಮ್ ನಾಲ್ಕೈದು ತೀರ ಅಳತಾನ ನಂದೇ ಅಳತಾನ ಸುಮ್ಮ ಕುಂದ್ರ ಬಾಕ ಕುಂದ್ರ ಬಾಕ ಕುಂದ್ರ.
ಈಗ ಹೊಳ್ಳ ಬ್ಯಾರದ್ರ ಬಳಿ ಹೋಗುದಿಲ್ಲ ಈಗ. ಯಾಕೆ ಕರ್ಕೊಂಬರ?
ಏ ಲಕ್ಷ್ಮಿ, ಈಗ ಏನ್ ಹೇಳತ್ತಿ? ಏನ್ ಸುದ್ದಿ?
ವರ್ಷ ಹಚ್ಚೋಲೆ
ಏ ಮಾತಾಡ್ತೆ.
ವರ್ಷ ಒಂದ್ ಅಲ್ಲಿ
ಅಕ್ಕ ತೋಕ
ಎಲ್ಲಿಗಿದ್ ಎಲ್ಲಿಗಿದ್ಲಿಕ್ಕೆ
ಚಿಕ್ಕ ಬಿಡತ್ತ ಸರಿ.
ಇಟ್ಟೋತಕ್ಕ ಮಂದಿ ಕುಡಿಯಾರಲ್ಲಿ ಅಲ್ಲಿ ಅಂಜಾಳಕ್ಕೆ.
ಗಾಂವ್ ಗಿಲಕ್ಕಿಗೆ ಹೆಜ್ಜಳಕ್ಕೆ.
ಈಗ ಎಲ್ಲಾರು ಈ ಕಡೆ ಬರೋಣಂತ ಆ ಕಡೆ
ಏ ಬರ್ರಿ, ಯಾಕೆ ಲೇಟ್ ಮಾಡ್ತೀರಿ? ಏ ಬಾ ಬಗ ಬನ್ನಿ,
ಏ
ಏ ಕುಂದ್ರ ಈಗ
ಬಾ ಬಾ
ಏನ ಹೋರಿ ಹೋರಿ
ಹಾಕೋಲೆ
ಸುಮ್ಮ ಕೂತ್ ಬಿಡು.
ಅಣ್ಣ, ನೀ ಕೂತ್ ಬಿಡಣ ನಡ್ಬರ್ಕ, ನೀ ನಡ್ಬರ್ಕ ಕೂತ್ ಬಿಡು.
ರಾಕೇಶಣ್ಣ, ನೀ ಬಾನ ಪಪ್ಪನ ಕೈಯಾಗ ಅಳತಾನ ಮಾವ.
ಬಾ.
ಅವ ಈಗ ನಗಾತಾನ ಬಾರಿ.
ಏ ಬಾ ಒಲೆ, ಆಮೇಲೆ ಕುಂಡ್ರತ್ ಬಾ, ಈ ಕಡೆ ಬಾ.
ಗೌಡಪ್ಪ ದಂಡಿ ಕೊಡ್ರಲೇ. ಏ ಸರಿ ಮಗನ
ಇಲ್ಲ, ಅಲ್ಲೇ ಅಲ್ಲೇ ಸರ್ಸ್ ಕೂತ್ ಬಿಡ್ರಿ.
ಸರಿ ಒಲೆ.
ದಂಡಿಗೆ.
ಇಲ್ಲ ಇಲ್ಲ, ಕುಂದ್ರಿ ಅಲ್ಲಿ, ಅಲ್ಲೇ ಬಾಜು ಕುಂದ್ರಿ, ಬಾಜು ಅಲ್ಲಿ ಸೆಂಟ್ರ್ ಕುಂದ್ರಿ ಇಲ್ಲಿ.
ತಮ್ಮಲ್ಲಿ ಕೊಡ್ತಾನೆ, ನಾಲ್ಕು ಕೊಡ್ತೀನಿ ಅಂತಲ್ಲ.
ಎಲೆ ಎಲೆ ಈ ಬ್ಯಾಟ್ರಿ ಹಿಡಿಬೇಡ ಕಣ್ಣಿ.
ಬೇಡ, ಇದು ಓಕೆ.
ಏ ಏನು ಹಿಡಿಬೇಡ ನೀ, ಇಷ್ಟೇ ಬಿಡು,
ಏನು ಹಿಡಿಬೇಡ ಮಮ್ಮನಿ,
ಹೌದಾ?
ಆಮೇಲೆ ಕ್ಲಿಯರ್ ಆಗತ್ತದ.
ಈಗ ಬರಬರಿ ಅದನವ. ಅದೇನು ಮಾಡ್ಬೇಡ, ಒಟ್ಟ ಬರಬರಿ ಅದನವ.
ಬರಬರ ಇದೆ.
ಅವನ ಸೂಕ್ಷ್ಮತೆಯಿಂದ ನೋಡ್ಕೊಂಡು ಕೇಕ್ ಕಟ್ಟಾಗೋತಾನ.
ಹ್ಞೂ ನೀ ಅದನ್ನು ಕೇಳುದು ಅವನ.
ಬಾ ಬಾ ಪಟ್ಟ ಬರ್ರಿ.
ಎಲ್ಲಿ ಅವ ಇದು ಹೊಡ್ಯಾನ ಅಳತಾನ, ಯಾರಿಗೆ ಗೊತ್ತವ.
ಇರ್ಲಿ ಬಿಡು, ಸಾಕು ಸಾಕು ಸಾಕು.
ಲಕ್ಷ್ಮಿ ಹೋಗಿ ಕುಂದ್ರ, ಬೈಟ್ ಸೀಟ್ ಅದ ಕುಂದ್ರ. ಯಾಕೆ ನಿಂದೊಂದು ಸೀಟ್ ಐತಲ್ಲ.
ಮಮ್ಮ ಮಮ್ಮ
ಬಾ ಕುಂದ್ರಕ.
ಲಕ್ಷ್ಮಿನ ಕುಂದ್ರ ಸರ್ ಮಮ್ಮ.
ಯಾಕೆ ಪಾಪು ಏನಾಗ್ತದೆ ಮಾಮ?
ಇಲ್ಲ ಬಾಬು
ಏ ಲಕ್ಷ್ಮಿ,
ಅಣ್ಣ, ಏ ಅಣ್ಣ,
ಬಾಬು
ಏ ಬಾ, ಖಾರ ಹತ್ತಿದೆ ಬಾ.
ಏ ಅಣ್ಣ, ಅದನ್ನ ಈ ಕಡೆ ಹೊಡ್ರಿ ಭಯ್ಯ. ಅಪ್ಪೆ
ಗೌಡಪ್ಪ
ಈ ಕಡೆ ಬಾ ಗೌಡ, ಈ ಕಡೆ ಬಾ.
ಏ ಅಪ್ಪೆ, ಅದನ್ನ ಈ ಕಡೆ ಹೊಡಿ, ಆ ಕಡೆ ಹೊಡಿಬೇಡ.
ಏ ಹಿಂದ್ ನಿಂದ್ರ.
ಈ ಕಡೆ ಹೊಡಿ, ಇಲ್ಕ ಫುಲ್ ಹಿಂದೆ ಹೊಡಿ, ಇದ್ರ ಮ್ಯಾಗ ಬಿ ಕೆಡು ಬೇಡ.
ಬಾ ಲಕ್ಷ್ಮಿ, ಲಕ್ಷ್ಮಿ ಹಿಂದೆ
ಏ ಹೇಳಕತ್ತ.
ನಿಂದ್ರ, ಅಣ್ಣ ಜೊತೆ ನಿಂದ್ರ, ಅಣ್ಣ ಜೊತೆ ಅಲ್ಲಿ ಅಣ್ಣ ಜೊತೆ.
ಆಕಿ ಹೆಚ್ಚು ಇದು ಟು ಇದು ಟಾಪ್ ಅನ್ಸಿಲ್ಲ.
ಏ ಟ್ಯಾಪ್ ಅನ್ಸ್ಬ. ಏಯ್ ಆಕೆ ಅಳ್ತಾಳ ಅಲ್ಲಿ.
ದೀಪ ದೀಪ.
ಹಾಂ ಗೋಡೆ ಈಗ ನಗಾಕತ್ತಾನ ಮಗ, ಈಕಿ ಲಕ್ಷ್ಮಿ ಹೇಳಾಕತ್ತಾಳ.
ಹಾಂ
ಏ ಕಡ್ಡಿ ಕೊಡು, ಕಡ್ಡಿ ಕೊಡು,
ಗೌಡಪ್ಪ ಗೌಡೆ
ಇಲ್ಲಿ ನಾನು ನೋಡಕ.
ಏಯ್
ಸರಿ ಭಯ್ಯ,
ಗೌಡು ಗೌಡು ಮಗನ ಈ ಕಡೆ ನೋಡಲ್ಲೇ.
ಅಲ್ಲಿ ನೋಡು ಗೌಡ, ಟಾಟಾ ಮಾಡ ಅಜ್ಜಾಗ ಅಜ್ಜ ಟಾಟಾ ಮಾಡು.
ಕಡ್ಡಿ ಬೇ
ಒಳ್ಳೆನ್ರಿ ಈಗ.
ಬಾ ಬಾ.
ಬಾಬ್ರು ಬರ್ರಿ ಮೌರ
ನೀ ಬಾ, ನೀನು ನಿಂಟ್ರು ಬಾ.
ಏ ನಿಂದ್ರ, ಏ ಸುನಿ ನಿಂದ್ರ ಅಲ್ಲಿ, ಸುನಿ
ನೀ ಹಚ್ಚ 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 ಹಚ್ಚ.
ನಿಂದ್ರಣ್ಣ, ನಿಂದ್ರಿ, ಅಚ್ಚಕ್ ಅಚ್ಚಕ್ ನಿಂದ್ರಿ.
ನಿಂದ್ರ.
ನಿಂದ್ರಿ.
ತಡಿ, ಇಲ್ಲಿ ಬತ್ತಿಲ್ಲ ನೋಡ್ತೀನಿ ತಡಿ.
ಹಾಂ ಅದೇ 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 ಬತ್ತಿ.
ಅದ ಅದೇನ ಇದಕ್ಕೂ ಹಚ್ಚನ ಬಾಜುಕ್ ಐತ್ಲ, ಅದಕ್ಕೆ ಹಚ್ಚ, ಇದಕ್ಕೆ ಹಚ್ಚ, ಇಂದ ಲಾಸ್ಟ್ ಇದಕ್ಕೆ ಹಚ್ಚನ.
ಬಾಬು, ನೀ ಸುಮ್ ಕುಂದ್ರ, ಕ್ಯಾರಿ ಬೇಕು ನೀನು.
ಗೌಡಪ್ಪ ಗೌಡಪ್ಪ ಖುಷಿಯೊಳಗದ ಮಗ.
ಹಚ್ಚಲೆ.
ಹಾಂ, ಹಚ್ಚ.
ಹಾ, ಇದಕ್ಕೆ.
ಹಾಂ, ಅರಳ್ತೈತಿ. ಹಾಕೊಂಡ್ ಹಚ್ಚ್ರಿ.
ಏ, ಅಳಲ್ಲ.
ಅಮ್ಮ, ಅದ್ರಂಗೆ ಇದು ಮಾಡಕ್ ಮ್ಯಾಗಿಂದ ಕೊರಿ ಸ್ವಲ್ಪ ಕೆದ್ರ ಹಚ್ಚದ. Happy birthday to you, happy birthday to you, happy birthday to you, happy birthday.
Hi.
Hi friends.
ಎಲ್ಲರೂ ಮೋಸ ಮಾಡಿದ್ರೆ ಮಕ್ಕಳು ಅದನ್ನ.
ಆದದ ಬಿಡು.
ತುಣುಕನೆ ಯಾರಿಲ್ಲ. ಇಡೋದಲ್ಲ ಸುಮ್ ಕೊಂಡ್ರಿ.
ಯಾರು ಏನಾತನ?
ಏನಾಯ್ತು?
ಏನಾಗಲ್ಲ ಬಿಡು.
ಏನಾಗಲ್ಲ ಬಿಡ್ರಿ.
ರಟ್ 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 ಮೇಲೆ ಬಿದ್ದೈತಿ.
ಸಾವ್ಕಾಶ.
ಏ.
ಗೌಡಪ್ಪ.
ಇದು ಬತ್ಲೆ ಅವ್ನು.
ಬರ್ರಿ ಚಿಗೋರ ಕಾಕ, ಬರ್ರಿ.
ಹೋರಿ.
ಬರ್ರಿ ಕಾಕ, ಬರ್ರಿ ಬರ್ರಿ.
ಹೋರಿ. ಹೋರಿ.
ಇಲ್ಲಿ ತಳಗಿಲ್ರಿ ಮಗ್ಲಾದ್ರ.
ಅದಂತ ಮಮ್ಮ, ಅದನ್ನ ಇಟ್ಟ ಬಿಡು ಹೋಗಿ. ಅದು ಕುಯ್ ಕುಯ್ ಮಾಡ್ದತಿ.
ಬರ್ರಿ ಕಾಕ.
ಹೋರಿ ಹೋರಿ.
ಆಯ್ ಮುಗ್ದ ಬರ್ರಿ.
ಇಲ್ಲ, ಹೋರಿ.
ಇಲ್ಲ, ಬರ್ರಿ. ಎಲ್ಲ ನೀವು ಹುಡುಗರು ಎಲ್ಲ ಕೂತಾರ. ಚಿಗೋ ಬರ್ರಿ ಬರ್ರಿ ಗೌಡ್ತಾರ ಬರ್ರಿ. ಬಂದ್ರ ಬರ್ರಿ, ಪಾಟ್ನ ಬರ್ರಿ.
ಸ್ವಲ್ಪ ನೋಡೋಣ, ಕಟ್ ಮಾಡಲ್ಲ.
ಬರ್ರಿ ಇದ್ದದ್ ಬರ್ರಿ.
ಇಲ್ಲ, ಬರ್ತಾರೆ ಗರ್ಲಿಕ್ಕೆ ಹೋಗ್ಬೇಕು ನಮ್ಮ ಮನ್ಯಾಗ.
ಎಲ್ಲೋದ್ ಮಾಮ?
ಆಕೆ ಸಿಂಧು ನೋಡಲಿ, ಆಕೆ ಹೊಡ್ತೀನಿ.
ಸಿಂಧು ಹೇಳ್ತೀನಿ. ಒಟ್ರು ಒಟ್ರು ಬಾ ಸಿಂಧು.
ಹೋ ಸಿಂಧು.
ಸಿಂಧು.
ಹಾಂ.
ಇಲ್ಲಿ ನೋಡು, ಇಲ್ಲಿ ನೋಡು, ಮೋತಿ ಮ್ಯಾಗ ಬೇಡ.
ತಿನ್ಸ್. ಹಾಂ, ಓಕೆ.
ತಿನ್ನು, ಅಕ್ಕ ತಿನ್ನಿಸ್ತಾರ, ತಿನ್ನು, ಅಕ್ಕ ತಿನ್ನು.
ಗೌಡಪ್ಪ.
ಲಕ್ಷ್ಮಿ ಕರಿ, ಲಕ್ಷ್ಮಿ.
ಲಕ್ಷ್ಮಿ ಬಾ ಅಲ್ಲಿ ನೋಡಿ ಫೋಟೋ.
ಲಕ್ಷ್ಮಿಗೆ ಗೌಡಪ್ಪ ಎರಡು ಮೊಸರು
ಏ, ಮುಗೀತ ಅವ್ರದ್ದು, ಮುಗೀತು ನೋಡಲ್ಲಿ.
ಚಿಕನ್ ತಿಂದಾಕಿ ಯಾವಾಗ ತಿಂತಾಳೆ?
ಗೌಡ್ಯಾಗ
ಆ ಗೌಡ ತಿನ್ಸಿನ.
ತಿನ್ಸಿ.
ತಿನ್ಸಿ
ಹಾ.
ಆಯ್ತಾ?
ಏ ರಾಕಪ್ಪ.
ರಾಕೇಶನ.
ಬರ್ತಡೇ ಇಲ್ಲಳ. ಯಾರು ನಿನ್ ಬರ್ತಡೇ ಇಲ್ಲ.
ಏ, ನಿಂದಿಲ್ಲ. ನಿ- ನಿಂದಿಲ್ಲ, ನಿಂದಿಲ್ಲ.
ಏನ್ ಹೇಳ್? ನಿಂದೆಲ್ಲ ತಮ್ಮಂದೈತಿ.